ಬಸ್ಸಿನ ಕೊರತೆ, ಪ್ರಯಾಣಿಕರ ಪರದಾಟ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಬಸ್ಸಿನ ಕೊರತೆ, ಪ್ರಯಾಣಿಕರ ಪರದಾಟ. ಸಂಜೆ ಆಯ್ತು ಎಂದರೆ ಸಾಕು, ಪ್ರಯಾಣಿಕರಿಗೆ ಬಸ್ಸಿನ ಸಮಸ್ಯೆ. ಸಂಜೆ ಏಳು ಹದಿನೈದಕ್ಕೆ ಲಕ್ಷ್ಮೇಶ್ವರ ಟು ಗದಗಿಗೆ ಬಿಟ್ಟ ಬಸ್ ಮತ್ತೆ ರಾತ್ರಿ ಒಂಬತ್ತು ಆದರೂ ಗದಗ್ ಮಾರ್ಗಕ್ಕೆ ಬಾರದ ಬಸ್. ಬಸ್ಸಿಗಾಗಿ ಕಾದು ಕಾದು ಸುಸ್ತಾದ ಪ್ರಯಾಣಿಕರು. ಹೆಚ್ಚು ಬಸ್ ಬಿಡುವಂತೆ ಸಾರಿಗೆ ಘಟಕದ ವಿರುದ್ಧ ಆಕ್ರೋಶ. ವರದಿ Veeranna Hadapada, N K S TV four, Lakshmeshwar.
ಹ್ಞೂ ಹೇಳ್ರಿ.
ನಾವಿಲ್ಲಿ ಲಕ್ಷ್ಮೇಶ್ವರದಾಗಿಂತ್ರ ಮಾತಾಡೋದ್ರಿ. ಲಕ್ಷ್ಮೇಶ್ವರದಾಗಿಂತ್ರ ಗದಗ ಬಸ್ ಫೆಸಿಲಿಟಿನ ಕಡಿಮೆ ಆಗೈತಿ. ಏಳು ಗಂಟೆಯಿಂತ್ರ ಬಸ್ಸ ಇಲ್ರಿ. ಏಳು ಹದಿನೈದಕ್ಕೆ ಹೋದೈತಂತ ನಮ್ಗೆ ಗೊತ್ತಿಲ್ಲ ಅದು.
ಹ್ಞೂ
ನಾವು ಇಲ್ಲಿ ಒಂಬತ್ತುವರೆ ಹಾಕೊಂತ್ರಿ ಇಲ್ಲೇ ಕುಂತೇವಿ. ಬಸ್ ಕಂದ ಕಂಟ್ರೋಲ್ ಕೇಳಿದ್ರೆ ಬಸ್ ಇಲ್ಲ, ಬರ್ತೈತಿ ಬರ್ತೈತಿ ಅಂತಾರ್ರಿ.
ಹ್ಞೂ
ಬರ್ತೈತಿ ಅನ್ನಾಕತ್ತಿ ಎರಡು ತಾಸು ಆತವ್ರು. ಇವತ್ತು ಇಷ್ಟೊತ್ತಾದ್ರೂ ಒಂದು ಬಸ್ ಇಲ್ಲ. ಬಸ್ ಸ್ಟ್ಯಾಂಡ್ ತುಂಬ ಜನ ಕುಂತಾರ ಗದಗ ಕಡೆ ಹೋಗೋರು.
ಹ್ಞೂ
ಯಾರು ಎಲ್ಲರಿಗೂ ತೊಂದರೆ ಆಗಿದೆ ಇಲ್ಲಿ. ಇಲ್ಲಿ ಇಲ್ಲ, ಗದಗ ಮುಳುಗುಂದ ಹಳ್ಳಿ ಹೋಗೋರು ನಾವು.
ನೀವು ಗದಗ್ಗೆ ಹೋಗೋರೇನು?
ಹಳ್ಳಿಗಿಂತ್ರ ಮುಂದೆ ಹೋಗೋದು ಹೆಂಗ್ರಿ ಮುಂದೆ?
ಹ್ಞೂ ಇಲ್ಲಿ ಇ
ಇಲ್ಲಿಂತ್ರ ಬಸ್ಸೇ ಇಲ್ಲ, ನಾವು ಹೋಗೋರು ಹೆಂಗೆ? ಇಲ್ಲೆಲ್ಲ ಹೆಣ್ಮಕ್ಳು ಕಷ್ಟ ಆಕತಿ ಎಲ್ಲರಿಗೂ.
ಇಲ್ಲೇ ಒಂಬತ್ತು ಗಂಟೆ ಆಗೈತಿ.
ಇಲ್ಲಿ ಒಂಬತ್ತು ಗಂಟೆ ಆದ್ರ ಮುಂದೆ ನಾವು ಹೋಗೋದು ಹೆಂಗೆ?
ನೀವು ಎಲ್ಲಿಗೆ ಹೋಗೋರು?
ನಾವು ಮುಳಗುಂದಕ್ಕೆ ಹೋಗಾರ.
ಹೌದ್ರಾ?
ಬೇಕೇ ಬೇಕು ಬಸ್ ಬೇಕು.